ಅದು ಒಂದು ಹೇಳ್ತೀನಿ ನನ್ನ ಆಶಯವಂತೂ ತಿಳಿಸ್ಬಿಡ್ತೀನಿ ಒಂದ್ ವೇಳೆ ದೇಶದ ಎಲ್ಲ ಜನರುಗಳು ಕೂಡ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಇರೋದಾದ್ರೆ ನನ್ ಕೆಲಸ ಹೋದ್ರು ಪರವಾಗಿಲ್ಲ ಭಗವಂತ ಇನ್ನೇನೋ ದಾರಿ ತೋರಿಸ್ತಾನೆ ನಾವ್ ಅದನ್ನ ಸಂಪಾದನೆ ಮಾಡ್ಲಿಕ್ಕೆ ಆಗುತ್ತೆ ಶಕ್ತಿ ಇದೆ ಹಾಗ ಅಂತ ದಿನ ಬೇಗ ಬರ್ಲಿ ಎಲ್ಲರೂ ಚೆನ್ನಾಗಿರ್ಲಿ ಸರ್ವೇ ಜನ ಸುಖಿನೋಬಂತೋಬ ಸಮಸ್ತ ಸನ್ಮಂಗಳಿ ಭವಂತ ಹೌದು ಎರಡೂ ಇದೆ ಏನ್ ಹೇಳ್ತೀನಿ ಈ ಈ ಕೇಸ್ ಮುಗ್ದೋಯ್ತು ಅಂತ ಇಟ್ಕೊಳ್ಳಿ ಲೋಕ ಹೀಗೆ ಇರೋದಿಲ್ಲ ಸಮಾಜ ಹೀಗೆ ಇರೋದಿಲ್ಲ ರಾತ್ರಿ ಆದ್ಮೇಲೆ ಹಗಲು ಹಗಲಾದ್ಮೇಲೆ ರಾತ್ರಿ ಇದ್ದೇ ಇದೆ ಪುನಃ ನಿಮ್ಮ ಬಿಸ್ನೆಸ್ ಮತ್ತೊಂದು ಮಗ್ದೊಂದು ಚೆನ್ನಾಗ್ ಆಗ್ಬೋದು ಆಗ ಇವ್ರ ಸಹಾಯನೇ ಪುನಃ ಬೇಕಾಗ್ಬೋದು ಮ್ಯಾನ್ ಇಸ್ ಎ ಸೋಷಿಯಲ್ ಬೀಯಿಂಗ್ ಯುಸಿ ಅವ್ರು ಯಾರೋ ಲೀಡಿಂಗ್ಸ್ ಅಲ್ಲಿ ಹಾಕಿದ್ರು ಐ ಆಮ್ ಪರ್ಸೂಯಿಂಗ್ ಮೈ ಪೊಲಿಟಿಕಲ್ ಕರಿಯರ್ ಅಂತ ತಪ್ಪೇನಿಲ್ಲ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಹೇಳಿದ್ದಾರೆ ಇಫ್ ಯು ಚೂಸ್ ಇಟ್ ಆಸ್ ಎ ಪ್ರೊಫೆಷನ್ ಬಟ್ ನನ್ಗೆ ನನ್ನ ಅಭ್ಯಂತರ ಇರೋದೆಲ್ಲ ಏನಂದ್ರೆ ಸಮಾಜ ಸೇವೆ ಅಂತ ಹೇಳಿ ನಿಮ್ ಸೇವೆ ಮಾಡ್ಕೊಂಡ್ರೆ ಕಷ್ಟ ಕೋಪರೇಷನ್ ಫಾರ್ ಹೂಮ್ ಅಂತ ಆಮ್ ಡೈರೆಕ್ಟರ್ ಆಫ್ ದಿ ಕೋಪರೇಟಿವ್ ಕೋಪರೇಷನ್ ಫಾರ್ ದಿ ಹೂಮ್ ಅಂತ ಟು ಮೀ ಗಾಂಧಿ ಆಲ್ವೇಸ್ ಸ್ಪೀಕ್ಸ್ ಅಬೌಟ್ ಪೀಸ್ ಮಿನೋಟ್ಸ್ ದಟ್ ಶುಡ್ ಹಾಗೆ ಇದ್ರೆ ಫಸ್ಟ್ ಅನ್ಎಂಪ್ಲಾಯ್ಡ್ ತಾವು ನಂತರ ನಾನು ಸರ್ ತಾವು ಬಹಳಷ್ಟು ಅನುಭವಿಸ್ತಿದ್ದೀರಿ ಈ ಪ್ರಕರಣಗಳನ್ನೆಲ್ಲ ಅವಸರ ಮಾಡಿ ಇಂಪೋಸ್ ಮಾಡಿ ಮಾಡ್ತಕ್ಕಂಥದ್ದಲ್ಲ ಸೀನಿಯರ್ ಕೌನ್ಸಿಲ್ ಈಸ್ ಹಿಯರ್ ಹಿ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಈಸ್ ದೇರ್ ಇಟ್ ಈಸ್ ವರ್ಕಬಲ್ ಪೇಪರ್ ಮೇಲೆ ಆರ್ಡರ್ ಇದ್ದು ಉಪಯೋಗ ಆಗುದಿಲ್ಲ ಇಟ್ ವಿಲ್ ಬಿ ಪೇಪರ್ ಡಿಗ್ರಿ ವಾಟ್ ಯು ಡೂ ಹೌ ಎಕ್ಸಿಕ್ಯೂಟ್ ಇಟ್ ಅನದರ್ ಸೀನಿಯರ್ ಕೌನ್ಸಿಲ್ ಇಸ್ ದೇರ್ ಅದರ್ ವುಡ್ ಅಡ್ವೈಸ್ ಇಸ್ ಕ್ಲೈಂಟ್ ಸಮಿಂಗ್ ಮಸ್ಟ್ ಬಿ ಡನ್ ಅಲ್ಲ ಯಾವುದು ಆಗ್ಲಿಲ್ಲ ಈಗ ಏಳೆಂಟು ವರ್ಷದಿಂದ ಆರ್ಡರ್ ಮೇಲೆ ಆರ್ಡರ್ ನಿಮ್ ಪರವಾಗಿ ಏನ್ ಮಾಡ್ಕೊಂಡು ಯು ಆರ್ ಸೀಯ್ ದಿ ಕಲರ್ ಆಫ್ ದಿ ಮನಿ ಫಾರ್ ದಿ ಫಸ್ಟ್ ಟೈಮ್ ಟೇಕ್ ಇಟ್ ನೋ ಹ್ಮ್ ಅದಕ್ಕೆ ಅದನ್ನ ನೋಡಿ ಮಾಡೋಣ सत्ती हद्दन <laughs> कनेक्टेड मॅटरेन डनस्ट्रक्षन बिकॉज मै क्लाईंट टेक्नॉलजी इस् दॅक्ट दॅट पर्सन इस इन स्मा डिफिकल्टी You no, know, yes, that please. fifteen lakhs minutes can be appropriate to, to, towards the settlement amount minutes. That can be a statement which can be recorded and the proceedings can be closed as against P minutes. My only request is for the certainty. Let it be in writing before this court. Lots of I, I shall do that minutes. I should yes, please that. on the next date of hearing. Kindly file I'm, that I'm, memo. Please minutes, so before to That extent, the memo. Their liability also reduces. Yes, and we will see what can be done. What more you want? You have got a bonus. Hmm. Initially, he was saying you know that he is not liable as per the Supreme Court ruling, he is not entitled, he is entitled for clear acquittal. But 15 lakhs, whatever is there, he is now ready to contribute towards the settlement amount. So your burden has come down. Hmm? It's all the more better. Sir counsel is here. ಹಿ ಆಸ್ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಈಸ್ ದೇರ್ ಇಟ್ ಈಸ್ ವರ್ಕಬಲ್ ಪೇಪರ್ ಮೇಲೆ ಆರ್ಡರ್ ಇದ್ದು ಉಪಯೋಗ ಆಗುದಿಲ್ಲ ಇಟ್ ವಿಲ್ ಬಿ ಎ ಪೇಪರ್ ಡಿಗ್ರಿ ವಾಟ್ ಡೂ ಡೂ ಝಿಕ್ಯೂಟ್ ಇಟ್ ಅನದರ್ ಸೀನಿಯರ್ ಕೌನ್ಸಿಲ್ ಇಸ್ ದೇರ್ ದಿಸ್ ಕೋರ್ಟ್ ದಟ್ ಹಿ ವುಡ್ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಮಸ್ಟ್ ಬಿ ಡನ್ ಅಲ್ಲ ಯಾವುದೂ ಆಗಲಿಲ್ಲ ಈಗ ಏಳೆಂಟು ವರ್ಷದಿಂದ ಆರ್ಡರ್ ಮೇಲೆ ಆರ್ಡರ್ ನಿಮ್ ನಿಮ್ ಪರವಾಗಿ ಏನ್ ಮಾಡ್ಕೊಂಡಂಗ್ ಯು ಆರ್ ಸೀಯಿಂಗ್ ದಿ ಕಲರ್ ಆಫ್ ದಿ ಮನಿ ಫಾರ್ ದಿ ಫಸ್ಟ್ ಟೈಮ್ ನೋ ಹ್ಮ್ ಅದಕ್ಕೆ ಅದನ್ನ ನೋಡಿ ಮಾಡೋಣ ಗೊತ್ತಾಯ್ತಲ್ಲ ಮುಂದಿನ ಸತ್ತಿಗೆ ಮಾಡೋಣ ಹದಿನೈದನೇ ತಾರೀಕೇನು ಬಹಳ ದೂರ ಇಲ್ಲ ಗಾಂಧಿ ಆಲ್ವೇಸ್ ಸ್ಪೀಕ್ಸ್ ಸ್ಪಿರಿಟ್ ಹಾಗಿದ್ರೆ ಫಸ್ಟ್ ಅನ್ಎಂಪ್ಲಾಯ್ಡ್ ತಾವು ನಂತರ ನಾನು ಅದು ಒಂದು ಹೇಳ್ತೀನಿ ನನ್ನ ಆಶಯವಂತೂ ತಿಳಿಸ್ಬಿಡ್ತೀನಿ ಒಂದ್ ವೇಳೆ ದೇಶದ ಎಲ್ಲ ಜನರುಗಳು ಕೂಡ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಇರೋದಾದ್ರೆ ನನ್ನ ಕೆಲಸ ಹೋದ್ರು ಪರವಾಗಿಲ್ಲ ಭಗವಂತ ಇನ್ನೇನೋ ದಾರಿ ತೋರಿಸ್ತಾನೆ ನಾವು ಅದನ್ನ ಸಂಪಾದನೆ ಮಾಡ್ಲಿಕ್ಕೆ ಆಗುತ್ತೆ ಶಕ್ತಿ ಇದೆ ಹಾಗ ಅಂತ ದಿನ ಬೇಗ ಬರ್ಲಿ ಇನ್ಫ್ಯಾಕ್ಟ್ ವಾಸ್ ದಿ ಇಂಟೆನ್ಶನ್ ಆಫ್ ಪ್ರೆಸೆಂಟಿಂಗ್ ದಿ ವೈಟ್ ಲೌಸ್ ಟು ದಿ ಸೆಷನ್ ಜಡ್ಜ್ ಅರ್ಲಿಯರ್ ಟು ವಿಲ್ ಸಮಸ್ತ ಸನ್ ಏನ್ ಎಲ್ಲ ಇನ್ನೊಂದೇನ್ ಹೇಳ್ತೀನಿ ಈ ಈ ಕೇಸ್ ಮುಗ್ದೋಯ್ತು ಅಂತ ಇಟ್ಕೊಳ್ಳಿ ಲೋಕ ಹೀಗೆ ಇರೋದಿಲ್ಲ ಸಮಾಜ ಹೀಗೆ ಇರೋದಿಲ್ಲ ರಾತ್ರಿ ಆದ್ಮೇಲೆ ಹಗಲು ಹಗಲಾದ್ಮೇಲೆ ರಾತ್ರಿ ಇದ್ದೇ ಇದೆ ಪುನಃ ನಿಮ್ಮ मत मगबोर सहाय बेन सोशलो इन पॉलिटिकम ಯಾರೋಡಿಂಗ್ಸ್ ಹಾಕಿದ್ರು ಐ ಆಮ್ ಪರ್ಸೂಯಿಂಗ್ ಮೈ ಪೊಲಿಟಿಕಲ್ ಕರಿಯರ್ ಅಂತೇನಿಲ್ಲ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಹಾಗೆ ಹೇಳಿದ್ದಾರೆ ಇಫ್ ಯು ಚೂಸ್ ಇಟ್ ಆಸ್ ಎ ಪ್ರೊಫೆಷನ್ ಬಟ್ ನನ್ಗೆ ನನ್ನ ಅಭ್ಯಂತರ ಇರೋದೆಲ್ಲ ಏನಂದ್ರೆ ಸಮಾಜ ಸೇವೆ ಅಂತ ಹೇಳಿ ನಿಮ್ ಸೇವೆ ಮಾಡ್ಕೊಂಡ್ರೆ ಕಷ್ಟಪರೇಷನ್ ಫಾರ್ ಹೂಮ್ ಅಂತ ಐರೆಕ್ಟರ್ ಆಫ್ ದಿ ಕೋಪರೇಟಿವ್ ಸೊಸೈಟಿಷನ್ ಫಾರ್ ದಿ ಹೂಮ್ ಅಂತ ಇಂತ ಶುಡ್ ಮುಗಿತ ಫಿಫ್ಟೀನ್ ಬರುತ್ತೆ ತಗೊಳ್ಳಿ ನೀವು ಅವತ್ತು ಸಬ್ಸ್ಟ್ಯಾನ್ಷಿಯಲ್ ಪೇಮೆಂಟ್ ಮಾಡಿ ಅವ್ರು ಮೆಮೊ ಹಾಕ್ತಾರೆ ಅಷ್ಟ್ರ ಮಟ್ಟಿಗೆ ತಮ್ಮ ಬರ್ಡನ್ ಕಮ್ಮಿ ಆಗಿದೆ ಯಾವುದೋ ಅವರು ತಿಳಿಸಿ ಸಮಯ ಕೊಟ್ಟಿದೆ ಮುಗಿಬೇಕಾದಂತ ಕೇಸ್ ಎವ್ರಿಥಿಂಗ್ ಶುಡ್ ಹ್ಯಾವ್ ಸಮ್ ಫೈನಾಲಿಟಿ ಇಟ್ ಕಾಂಟ್ ಬಿ ಇನ್ ದಿಸ್ ಪ್ಯಾಶನ್ ಫಾರ್ ಆಲ್ ಟೈಮ್ ಟು ಪನ್ ಟೇಕ್ ನಾಟ್ ಅಪ್ ಇಟ್ ಅಂಡ್ ಡೂ ಇಟ್